RCB ಅಭಿಮಾನಿಗಳಿಗೆ ಸಿಗುತ್ತಾ ಗುಡ್ ನ್ಯೂಸ್ ಎಂಬ ಪ್ರಶ್ನೆ ಮೂಡ್ತಾ ಇದೆ. 2026ರ IPL ಪಂದ್ಯ ಬೆಂಗಳೂರಿನಲ್ಲಿ ನಡೆಯುತ್ತಾ? ಹಾಗಾದ್ರೆ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗುತ್ತಾ? 2026ರ IPL ಪಂದ್ಯ ಬೆಂಗಳೂರಿನಲ್ಲಿ ನಡೆಯುತ್ತಾ? ಹಾಗಾದ್ರೆ IPL ಮ್ಯಾಚ್ಗೆ ಸಜ್ಜಾಗುತ್ತಾ ಚಿನ್ನಸ್ವಾಮಿ ಸ್ಟೇಡಿಯಂ? ಮ್ಯಾಚ್ ನಡೆಸುವ ಬಗ್ಗೆ ಸ್ಟೇಡಿಯಂ ಫಿಟ್ನೆಸ್ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಲೋಕೋಪಯೋಗಿ ಇಲಾಖೆಯಿಂದ KSCAಗೆ notice ನೀಡಲಾಗಿದೆ. ಇನ್ನು ಫಿಟ್ನೆಸ್ ಸರ್ಟಿಫಿಕೇಟ್ ಸಿಕ್ಕರೆ IPL match ನಡೆಯುವ ಸಾಧ್ಯತೆ ಇದೆ. RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗುತ್ತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. 2026ರ IPL ಪಂದ್ಯ ಬೆಂಗಳೂರಿನಲ್ಲಿ ನಡೆಯುತ್ತಾ? ಹಾಗಾದ್ರೆ IPL ಮ್ಯಾಚ್ಗೆ ಸಜ್ಜಾಗುತ್ತಾ ಚಿನ್ನಸ್ವಾಮಿ ಸ್ಟೇಡಿಯಂ? ಮ್ಯಾಚ್ ನಡೆಸುವ ಬಗ್ಗೆ ಸ್ಟೇಡಿಯಂ ಫಿಟ್ನೆಸ್ ಪರೀಕ್ಷೆ, ಲೋಕೋಪಯೋಗಿ ಇಲಾಖೆಯಿಂದ KSCAಗೆ notice. ಫಿಟ್ನೆಸ್ ಸರ್ಟಿಫಿಕೇಟ್ ಏನಾದರೂ ಸಿಕ್ಕರೆ IPL match ನಡೆಯುವ ಸಾಧ್ಯತೆ ಕೂಡ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಮೊದಲು ಸ್ಟೇಡಿಯಂ ಫಿಟ್ನೆಸ್ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಯಾಕೆಂತಂದ್ರೆ ಈ ಒಂದು RCB match ಆಗಿರ್ಬೋದು, ಈ ರೀತಿಯಾಗಿ ಮ್ಯಾಚ್ಗಳನ್ನ ನಡೆಸುವಂತಹ ಸಂದರ್ಭದಲ್ಲಿ ಸ್ಟೇಡಿಯಂನಲ್ಲಿ ಎಷ್ಟು ಜನ ಕುತ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ, ಜೊತೆಗೆ ಸ್ಟೇಡಿಯಂ ಫಿಟ್ ಆಗಿದೆಯಾ ಈ ಒಂದು ಮ್ಯಾಚನ್ನ ನಡೆಸಲಿಕ್ಕೆ ಅಂತ ಮೊದಲಿಗೆ ಫಿಟ್ನೆಸ್ ಪರೀಕ್ಷೆಯನ್ನ ಮಾಡ್ತಾರೆ. ಅದರಲ್ಲಿ ಏನಾದರೂ ಓಕೆ ಆಯಿತು ಅಂತ ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ 2026ರ IPL ಪಂದ್ಯ ನಡೆಯುತ್ತೆ, ಬೆಂಗಳೂರಿನಲ್ಲಿ ನಡೆಯುತ್ತೆ. ಬಹಳ ಖುಷಿಯ ವಿಚಾರ ಇದು RCB ಅಭಿಮಾನಿಗಳಿಗೆ. ಹಾಗಾಗಿ RCB ಅಭಿಮಾನಿಗಳಿಗೆ ಈ ಒಂದು ವಿಚಾರ ಸಿಹಿ ಸುದ್ದಿ ನೀಡುತ್ತಾ IPL match ನಡೆಯುತ್ತಾ? ಕಾಲ್ತುಳಿತದ ದುರಂತದ ಬಳಿಕ ಪಂದ್ಯ ನಿಯೋಜಿಸಿರಲಿಲ್ಲ. ಪಂದ್ಯಗಳ ಕಳೆದುಕೊಂಡಿದ್ದ ಚಿನ್ನಸ್ವಾಮಿ ಸ್ಟೇಡಿಯಂ ಪ್ರೇಕ್ಷಕರು ಕೂರುವ ಗ್ಯಾಲರಿ ಎಷ್ಟು ಸೇಫ್ ಅಂತ ಚರ್ಚೆ. ತಜ್ಞರಿಂದ ಕಟ್ಟಡ ಸಾಮರ್ಥ್ಯವನ್ನ ಪರೀಕ್ಷಿಸಿ ವರದಿ ನೀಡಿ. NABL ನೋಂದಾಯಿತ ನುರಿತ ತಜ್ಞರಿಂದ ಪರೀಕ್ಷೆ ನಡೆಸಿ ತಜ್ಞರ ವರದಿಯನ್ನು ನೀಡಲು KSCAಗೆ PWD ಇಲಾಖೆ ನೋಟಿಸ್ ಅನ್ನ ಕೊಟ್ಟಿದೆ. ಸ್ಟೇಡಿಯಂ ಸೇಫ್ ಅಂತ ಏನಾದ್ರೂ ವರದಿ ಬಂದರಷ್ಟೇ ಇಲ್ಲಿ ಮ್ಯಾಚ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಇಲ್ಲ ಅಂದ್ರೆ ಮ್ಯಾಚ್ ಅನ್ನ ನಡೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಕಾಲ್ತುಳಿತ ದುರಂತದಿಂದ ಏನು RCB ಸಂಭ್ರಮಾಚರಣೆ ಮಾಡುವಂತಹ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಕಾಲ್ತುಳಿತ ಆಯಿತು ಅದೆಲ್ಲರಿಗೂ ಕೂಡ ಗೊತ್ತಿದೆ. ಅದಾದ ನಂತರ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ರೀತಿಯ ಮ್ಯಾಚ್ ಅನ್ನ ನಡೆಸಿರ್ಲಿಲ್ಲ. ಈಗ ಏನಾದರೂ ಮ್ಯಾಚ್ ಮಾಡಬೇಕು ಅಂತ ಅಂದ್ರೆ, ಈ ಒಂದು IPL match ಅನ್ನ ನಡೆಸಬೇಕಂತಂದ್ರೆ ಮೊದಲಿಗೆ ಫಿಟ್ನೆಸ್ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಒಂದು ವೇಳೆ ಫಿಟ್ನೆಸ್ ಪರೀಕ್ಷೆಯಲ್ಲಿ ಇಲ್ಲ ಇಲ್ಲಿ ಮ್ಯಾಚ್ ಮಾಡಬಹುದು, ಸೇಫ್ ಇದೆ ಅಂತ ಏನಾದರೂ ವರದಿ ಬಂದರಷ್ಟೇ ಇಲ್ಲಿ ಮ್ಯಾಚನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಈಗ ಕಳೆದ ಬಾರಿ ಯಾವ ರೀತಿ ದುರಂತ ಆಗಿತ್ತು ಅದೇ ಪರಿಸ್ಥಿತಿ ಈಗಲೂ ಕೂಡ ಇದೆ ಇಲ್ಲಿ. ಅಷ್ಟರ ಮಟ್ಟಿಗೆ ಇಲ್ಲಿ ಸೇಫ್ ಇಲ್ಲ. ಹೆಚ್ಚಿನ ಪ್ರಮಾಣದಲ್ಲಿ ಜನ ಸೇರಿದ್ರೆ ಬಹಳ ಕಷ್ಟ ಆಗತ್ತೆ.
ಆ ರೀತಿಯಾಗಿ ಏನಾದರೂ ವರದಿ ಬಂದ್ರೆ ಇಲ್ಲಿ ಸದ್ಯಕ್ಕೆ ಮ್ಯಾಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಪ್ರೇಕ್ಷಕರು ಕೂರುವ ಗ್ಯಾಲರಿ ಎಷ್ಟು ಸೇಫ್ ಅಂತ ಕೂಡ ಚರ್ಚೆಯನ್ನ ಮಾಡ್ತಾರೆ. ಸದ್ಯಕ್ಕೆ ತಜ್ಞರಿಂದ ಕಟ್ಟಡ ಸಾಮರ್ಥ್ಯ ಪರೀಕ್ಷಿಸಿ ವರದಿ ನೀಡಿ ಅಂತ ಕೂಡ ತಜ್ಞರ ವರದಿ ನೀಡಲಿಕ್ಕೆ KSCAಗೆ PW ಇಲಾಖೆ ನೋಟಿಸ್ ಕೊಟ್ಟಿದೆ. KSCA ವತಿಯಿಂದ ಸ್ಟೇಡಿಯಂ ನಿರ್ವಹಣೆ ಮಾಡ್ತಿದ್ದೀರಿ. ಕ್ರಿಕೆಟ್ ಮ್ಯಾಚ್ ವೇಳೆ ಜನಸಂದಣಿ ಹೆಚ್ಚಾಗುವ ಸಾಧ್ಯತೆ. ಸುರಕ್ಷತಾ ದೃಷ್ಟಿಯಿಂದ ಗ್ಯಾಲರಿ ಗುಣಮಟ್ಟವನ್ನು ಅರಿಯಬೇಕಾಗಿದೆ. ಕೂಡಲೇ ಪರೀಕ್ಷೆ ನಡೆಸಿ ವರದಿ ನೀಡುವಂತೆ PWD ಸೂಚನೆ. KSCA ಒಂದು ಪಂದ್ಯ ನಡೆಸಿದ್ರೆ ನೂರಾರು ಕೋಟಿ ಆದಾಯ ಬರುತ್ತೆ. ಆದ್ರೆ ಸ್ಟೇಡಿಯಂಗೆ ವಾರ್ಷಿಕ ಬರೀ 19,000 ಬಾಡಿಗೆ. 1969ರಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಬಾಡಿಗೆ. ಸ್ವಿಮ್ಮಿಂಗ್ ಪೂಲ್ ಸೇರಿದಂತೆ 17 ಎಕರೆ KSCAಗೆ ಬಾಡಿಗೆ. ಫಿಟ್ನೆಸ್ ಸರ್ಟಿಫಿಕೇಟ್ ಸಿಕ್ಕರೆ IPL match ನಡೆಯುವ ಸಾಧ್ಯತೆ. ಒಂದು ವೇಳೆ ಈ ಒಂದು ಫಿಟ್ನೆಸ್ ಪರೀಕ್ಷೆ ನಡೆಸುವಂತಹ ಸಂದರ್ಭದಲ್ಲಿ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಂತ ಅಂದ್ರೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ನಡೆಯೋದಿಲ್ಲ. IPL ಮ್ಯಾಚ್ಗೆ ಸಜ್ಜಾಗುತ್ತಾ ಚಿನ್ನಸ್ವಾಮಿ ಸ್ಟೇಡಿಯಂ ಎಂಬ ಪ್ರಶ್ನೆ ಅಂತೂ ಮೂಡ್ತಾ ಇದೆ. ಏನಾದ್ರೂ ಮ್ಯಾಚ್ ನಡೆಸುವ ಬಗ್ಗೆ ಸ್ಟೇಡಿಯಂ ಫಿಟ್ನೆಸ್ ಪರೀಕ್ಷೆ ಮಾಡಲಾಗುತ್ತಾ? ಆ ಒಂದು ಸಂದರ್ಭದಲ್ಲಿ ಏನಾದ್ರೂ RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಸಿಗುತ್ತಾ ಅಂತ ನೋಡಬೇಕಾಗುತ್ತೆ. ಸದ್ಯಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟ್ ಹೋಗಿ ಸದ್ಯಕ್ಕೆ ಎಲ್ಲ ರೀತಿಯ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮುಖ್ಯವಾಗಿ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನ ಏನಾದ್ರೂ ಸೇರ್ಪಡೆ ಆದ್ರೆ ಅದನ್ನ ಹೆಂಗೆ ನಿಭಾಯಿಸಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಕಳೆದ ಬಾರಿ ಕಾಲ್ತುಳಿತ ಸಂಭವಿಸಿ ಎಷ್ಟೆಲ್ಲ ಅನಾಹುತಗಳಾಯ್ತು, ಆ ರೀತಿಯ ಅನಾಹುತ ಮರುಕಳಿಸಬಾರ್ದು ಅಂತ ಅಂದ್ರೆ ಕೆಲವೊಂದಿಷ್ಟು ಮುಂಜಾಗ್ರತಾ ಕ್ರಮವನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಈ ಒಂದು ಸ್ಟೇಡಿಯಂ ಫಿಟ್ನೆಸ್ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಈ ಒಂದು ಫಿಟ್ನೆಸ್ ಪರೀಕ್ಷೆಯಲ್ಲಿ ಎಲ್ಲವೂ ಸೇಫ್ ಅಂತ ವರದಿ ಬಂದರಷ್ಟೇ RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ, ಇಲ್ಲ ಅಂತಂದ್ರೆ ಅಲ್ಲಿ ಯಾವುದೇ ರೀತಿಯ ಮ್ಯಾಚ್ ನಡೆಯೋದಿಲ್ಲ.